ಈ ಗಾಡಿ ನಾವು ಕೇಸ್ ಮಾಡಂಗಿಲ್ಲ. ಅಲ್ಲ, ಈ ಗಾಡಿ ನಾವ್ ಏನಾಗೈತೆ ನಾವು ನೋಡ್ತೀವಲ್ಲ, ಈ ಗಾಡಿ ಗಾಡಿ ತೆಗಿಯತನ ಬರಂಗಿಲ್ಲ ಸರ್.
ಟ್ರ್ಯಾಕ್ಟರ್ ಚಾಲಕನ ನಿಷ್ಕಾಳಜಿ, ರಸ್ತೆ ಪಕ್ಕ ನಿಂತ ಬೈಕುಗಳಿಗೆ ಡಿಕ್ಕಿ, ತಪ್ಪಿದ ಭಾರಿ ಅನಾಹುತ. ಬಾಗಲಕೋಟೆ ಜಿಲ್ಲೆಯ ಇಳಕಲದ ಕಿಲಾ ಓಣಿಯ ಮುಖ್ಯ ರಸ್ತೆಯಲ್ಲಿ ಟ್ರ್ಯಾಕ್ಟರ್ ಚಾಲಕನ ನಿಷ್ಕಾಳಜಿಯಿಂದ ಜೂನ್ 27ರಂದು ದೊಡ್ಡ ಅನಾಹುತವೊಂದು ತಪ್ಪಿದೆ. ಹೌದು, ಗೊರಬಾಳ್ನಾಕದಿಂದ ಕಿಲಾ ದ್ಯಾಮವ್ವನ ಗುಡಿವರೆಗೆ ನಿಂತಿರುವ ಐದಾರು ಬೈಕುಗಳಿಗೆ ಟ್ರ್ಯಾಕ್ಟರ್ ಗುದ್ದಿಕೊಂಡು ಬಂದಿದೆ. ಮೂರ್ನಾಲ್ಕು ಬೈಕ್ಗಳು ನುಜ್ಜುಗುಜ್ಜಾಗಿವೆ. ಸ್ಕೂಟಿ ಮೇಲೆ ತೆರಳುತ್ತಿದ್ದ ಅಜ್ಜ ಮೊಮ್ಮನಿಗೆ ಟ್ರ್ಯಾಕ್ಟರ್ ಡಿಕ್ಕಿ ಹೊಡೆದಿದ್ದು, ಟೇಲರ್ ಗಾಲಿ ಸ್ಕೂಟಿ ಮುಂಭಾಗದ ಮೇಲೆ ಹಾದು ಹೋಗಿದ್ದು, ಅಜ್ಜ ಮೊಮ್ಮಗ ಭಾರಿ ಅನಾಹುತದಿಂದ ಪಾರಾಗಿದ್ದು, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅವರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸುದ್ದಿ ತಿಳಿದ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ಟ್ರ್ಯಾಕ್ಟರ್ ಅನ್ನು ವಶಪಡಿಸಿಕೊಂಡಿದ್ದಾರೆ.
ಗಾಡಿ ಎಲ್ಲ ಹೇರ್ಬೇಕಲ್ಲ.
ಯಾವನ್ನ ಯಾಕೆ ಏರಿಸ್ತೀರಿ? ಯಾವ ಅವನ್ನ
ಬೇಕಲ್ಲ, ನಾವು ಫೋಟೋ ಆಯ್ತು, ತಗೊಂಡಾಯ್ತು.
ನಾವು ಬರ್ತೀವಿ ಹೇಳ್ರಿ. ಹಿಂದೆ ಅಲ್ಲೊಂದು ಗಾಡಿ ಬರ್ತಾರೆ. ನಂಬರ್ ತಗೊಂಡ್ಬಿಡ್ರಿ, ಗಾಡಿ ನಂಬರ್. ಏ, ಹಿಂದೆ ಗಾಡಿ ನಂಬರ್ ಅದಾವಿಲ್ಲ?
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.